ಮೋದಿಯವರು ನಾನು ಬಂದು ಕೇಳಿದಾಗ ಒಂದು ಕ್ವಶನ್ ಕೇಳಿದ್ರು, ಡಾಕ್ಟರ್ ಸಾಬ್ ಆಪ್ ಬತಾವ್, ಬಾಹುಬಲಿ ನೋಡೋಕೆ ಇಷ್ಟು ಜನ ಜರ್ಮನ್ರು ನಿಂತ್ಕೋತಾರೆ, ಮೇಕ್ ಇನ್ ಇಂಡಿಯಾ ಮಾಡೋದಕ್ಕೆ ಯಾಕೆ ಬರ್ತಾ ಇಲ್ಲ ಅಂತ. ನಾನು ಹೇಳಿದೆ, ನಮಗೆ ಲೈಫ್ ಥ್ರೆಟ್ ಕೊಟ್ಟರು, 3 ಸಲ ಬಂತು. ಒಂದು ಸಲ ಎಸ್ ಅಫ್ಕೋರ್ಸ್.
ಯಾರು ಟ್ರಾನ್ಸ್ ಕಮ್ಯುನಿಟಿ ಅವರೇನಾ?
ಇನ್ನೊಬ್ರು ಬಂದು ಫುಡ್ ಪಾಯ್ಸನಿಂಗ್ ಮಾಡಿದರು, ಇನ್ನೊಬ್ರು ಬಂದು ಕಿಡ್ನ್ಯಾಪಿಂಗ್ ಅಟೆಂಪ್ಟ್ ಒಂದು ಕೆಲಸ ಮಾಡಿಸಿದ್ರು ಮೈಸೂರಲ್ಲಿ ರಾತ್ರಿ 12 ಗಂಟೆನಲ್ಲಿ. ನೀವು ವಿಗ್ ಹಾಕೋತೀರಾ, ನಿಮ್ಮ ಹತ್ರ ಟ್ರಾನ್ಸ್ಜೆಂಡರ್ ಕಾರ್ಡ್ ಇರೋದಿಲ್ಲ, ಯಾರು ನೀವು? ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಇವತ್ತಿಗೂ ಇವ್ರು ಮಾನ ಮರ್ಯಾದೆ ಕಲ್ತ್ಕೊಳ್ಳೋದು ಬೇಕಾಗಿಲ್ಲ. 6,000 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ, ಜ್ಞಾಪಕ ಇರಲಿ. 6,000 ರೂಪಾಯಿ ಅವರಿಗೆ ತಿಂಗಳಿಗೆ ಕೊಡ್ತಾರೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ದರೆ. ಮನೆ ಫ್ರೀ ಕೊಡ್ತಾರೆ, ಊಟ ತಿಂಡಿ ಫ್ರೀ ಕೊಡ್ತಾರೆ, ಮೊಬೈಲ್ ಕೂಡ ಫ್ರೀ ಕೊಡ್ತಾರೆ, ಬಟ್ಟೆ ಫ್ರೀ ಕೊಡ್ತಾರೆ.
ಏಜ್
ನಿಮ್ಮ ಬಂಡವಾಳ ಸಿಗೋದಿಲ್ಲ, ನೀವು ಬಿಸ್ನೆಸ್ ಯಾವುದೋ ದೊಡ್ಡ ಬಿಸ್ನೆಸ್ ಮಾಡ್ತೀರಾ, ಬನ್ನಿ ನಾವು ಕರೀತಾ ಇದ್ದೀವಲ್ಲ, ಜಾಬ್ ಟ್ರೈನಿಂಗ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. Any one transgender came forward to with me, ಒಂದು 100 ಸಲ ಫೋನ್ ಮಾಡಿ ಕರೆದಿದ್ದೀವಿ. #IndiaHasNoProstitute, ಬೇಡ, ಇನ್ನು ಮೇಲೆ ಮಾಡೋದು ಬೇಡ ಅಂತ ಹೇಳಿದೆ ನಾನು. Last August 15 India has no beggars ಅಂತ ಅಂದೆ. ಈ ಥರ ಮಾಡಬೇಕಾ ನಾವು? ಭಿಕ್ಷುಕರ ಕಂಟ್ರಿ ಏನ್ರಿ ಇದು? ನಾನು ಕೇಳ್ತಾ ಇರೋದು ಇಷ್ಟೇ. ಭಿಕ್ಷೆ ಬೇಡ ಬೇಡ ಅಂತಂದರೆ ನೀವೇನು ಮಾಡಬೇಕು? ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಂತ್ಕೋಬೇಕು, ಇಲ್ಲ ಕರೆದಾಗ ಕೆಲ್ಸಕ್ಕೆ ಹೋಗಬೇಕು. ಒಂದು ಗ್ರೋತ್ ತೊಗೊಂಬಂದು ಅದಕ್ಕೊಂದು ಸೃಷ್ಟಿ ಮಾಡಿ ಅವರಿಗೆ ಒಂದು ಲೈಫ್ ಒಂದು ಕೊಟ್ಟು ಚೇಂಜಸ್ ಮಾಡ್ತಿದ್ದೀವಲ್ಲ, ಅದ್ರ ಜೊತೆಗೆ ನಾವು ಟ್ರಾನ್ಸ್ಫಾರ್ಮ್ ಆಗ್ತಾಯಿದ್ದೀವಿ. This is something exorbitant, excellent. ಇದು 50 ರೂಪಾಯಿ ರಿಲೇಷನ್ಶಿಪ್ ಅಲ್ಲ, ಇದೊಂದು ಸೆಕ್ಷುಯಲ್ ರಿಲೇಟೆಡ್ ಟಾಪಿಕ್ಕು ಅಲ್ಲ. ಸೊ ಹಂಗಾಗಿ ಆ ಜನಕ್ಕೆ ಅರ್ಥವಾದರೆ, ಅಂಥವ್ರಿಗೆ ಅರ್ಥವಾದರೆ ಇದು ಅಷ್ಟು ಸಾಕು ನನಗೆ ಅಂತ ಅನ್ಕೋತೀನಿ. ಯಾಕಂದ್ರೆ ನಮ್ಮ ಪಾಟಿಗೆ ನಾವು ಆರಾಮಾಗಿ ಜೀವನ ಮಾಡ್ತಿದ್ದೀವಿ, ಬೇರೆಯವ್ರಿಗೂ ಒಳ್ಳೇದು ಮಾಡ್ತಾಯಿದ್ದೀವಿ. ನಾವೇನು ಒಂದು ಕಡೆ ಇರಬೇಕು ಅಂತ ಏನಿಲ್ಲ, ಈ ಥರ ಒಂದು ಅಸಹ್ಯ ಮಾಡ್ಕೋಬೇಕು, ಈ ಥರ ಒಂದು ಕೆಟ್ಟ ಬದುಕು ಬದುಕಬೇಕು ಅಂಥದ್ದಿಲ್ಲ. ಅದೇ ಹೆದರ್ಕೊಂಡು ನಮ್ಮ ಫ್ಯಾಮಿಲಿನೂ ನಾನು ಬಿಟ್ಟಿರೋದು. ಇವತ್ತಿನ ದಿನ ಒಳ್ಳೆ ಬದುಕಿದೆ ಅಂತಂದರೆ ಯಾರು ಬರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನು ಹೇಳೋದಕ್ಕೂ ಆಗೋದಿಲ್ಲ ನನ್ನ ಕೈಲಿ. ಬೇರೆ ಇನ್ನು ಯಾವ್ಯಾವುದೋ ರೀಸನ್ಸ್ ಬಂತು. ಒಂದು ಸಂಸಾರದಲ್ಲಿ ಆಗುವಂಥದ್ದು ಹೋಗುವಂಥದ್ದು ಮೇಲೆ ಕೆಳಗೆ ಎಲ್ಲರೂ ಒಂದು ಲೆವೆಲಲ್ಲಿ ಇಟ್ಕೊಂಡಿರ್ತಾರೆ. ಸೊ ಆ ಒಂದು ಸಂಸಾರ ಹಂಗಿರೋವಾಗ ಈ ಥರ ಒಂದು ದುರಂತ ಅಂತ ನಾವೇನು ಹೇಳ್ತೀವಿ, ಇದು ಆಗಬಾರ್ದು ಬೇರೆಯವ್ರ ಲೈಫಲ್ಲಿ. ಈ ಥರ ಒಂದು ಚೇಂಜಸ್ ನಾವು ತರಬೇಕು ಅನ್ನೋದು ಇಂಪಾರ್ಟೆಂಟ್ ಇದೆ. ಇದೆಲ್ಲ ಇರಲಿ. ಜೊತೆಗೆ ಈಗ ನನಗೆ ಜೈನ್ ಯೂನಿವರ್ಸಿಟಿನಲ್ಲಿ ನಾನು ಅಡ್ವೈಸರ್ ಅಂತ ತೊಗೊಂಡಿದ್ದಾರೆ. ಅಂದರೆ ಈ ಒಂದು ಎಲ್ಲ ಪ್ರೊಫೆಸರ್ಸ್ ಯಾರು ಇರ್ತಾರೆ ಅವ್ರಿಗೆ ನಾನು ಟ್ರೈನ್ ಮಾಡ್ತೀವಿ. ಅಡ್ವೈಸರ್ ಅಂದರೆ ರೋಬೋಟಿಕ್ಸ್ ಆಗ್ಬೋದು, ಯಾವ ಥರ ಕರಿಕ್ಯುಲಮ್ ಚೇಂಜ್ ಮಾಡಬೇಕು, ಈ ಹ್ಯಾಂಡ್ಸ್ ಆನ್ ಸ್ಕಿಲ್ ಇಲ್ಲ ಅಂತ ಹೇಳ್ತಿದ್ದೀನಲ್ಲ.
ಯಾವ ವಿಷಯದ ಬಗ್ಗೆ? ಇದೇ ವಿಷಯದ ಬಗ್ಗೆ. ಓ,
ಸೊ ಇವತ್ತು ಮೋದಿಯವರು ನಾನು ಬಂದು ಕೇಳಿದಾಗ ಒಂದು ಕ್ವಶನ್ ಕೇಳಿದ್ರು, ಡಾಕ್ಟರ್ ಸಾಬ್ ಆಪ್ ಬತಾವ್, ಬಾಹುಬಲಿ ನೋಡೋಕೆ ಇಷ್ಟು ಜನ ಬರ್ತಾರೆ, ಬಾಹುಬಲಿ ಸಿನಿಮಾ ಬಂದಿತ್ತು ಅವಾಗ, ಬಂದಾಗ ಅವರು ಬಾಹುಬಲಿ ನೋಡೋಕೆ ಇಷ್ಟು ಜನ ಜರ್ಮನ್ರು ನಿಂತ್ಕೋತಾರೆ, ಮೇಕ್ ಇನ್ ಇಂಡಿಯಾ ಮಾಡೋದಕ್ಕೆ ಯಾಕೆ ಬರ್ತಾ ಇಲ್ಲ ಅಂತ. ನಾನು ಹೇಳಿದೆ, ಒಂದು ಅವರು ಚೈನಾಗೆ ಮರ್ಕೊಂಬಿಟ್ಟಿದ್ದಾರೆ, ಎರಡನೇದು ಇವತ್ತಿನ ದಿನ ನಮ್ಮಲ್ಲಿ ಸ್ಕಿಲ್ಸ್ ಇಲ್ಲ, ಇವತ್ತು ನಾವು ಅದೇ ಸ್ಕಿಲ್ಲನ್ನು ನಾವು ಡೆವಲಪ್ ಮಾಡಬೇಕು ಅಂತ ಓಡಾಡ್ತಿರೋದು. ನಾನು ಇಲ್ಲಿ ಬಂದ್ಮಾಗಿಂದ ನಾನು ಅದನ್ನೇ ಮಾಡೋಕ್ಕೆ ಹೋಗ್ತಾ ಇರೋದು. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಇವತ್ತಿನ ದಿನ ರೋಬೋಟಿಕ್ಸ್ ಇದೆ. ರೋಬೋಟಿಕ್ಸನ್ನು ಯೂಸ್ ಮಾಡ್ಕೊಂಡು ನಾವು ಎಷ್ಟೋ ಇದನ್ನು ನಾವು ಸ್ಕಿಲ್ಲಿಂಗ್ ನಾವು ಇನ್ನೂ ಚೆನ್ನಾಗಿ ಮಾಡ್ಕೋಬೋದು. ಜೊತೆಗೆ ನಮ್ಮಲ್ಲಿ ಆಗದೇ ಇರ್ತಕ್ಕಂಥ ಒಂದು ಎಂಟರ್ಪ್ರಿನರ್ಶಿಪ್ಪನ್ನು ಯಾರು ಬಿಟ್ಟಿದ್ದಾರೆ ಇವಾಗ ನೋಡಿ, ಇಡೀ ಇಂಡಿಯಾದಲ್ಲಿ ಮಹಿಳೆಯರು ಉದ್ಯೋಗ ಮಾಡ್ತಕ್ಕಂಥವ್ರು ಅಂದರೆ ಬಿಸ್ನೆಸ್ಸು ಪ್ಲಸ್ ಉದ್ಯೋಗ ಇಂಥವ್ರನ್ನ ಇಟ್ಕೊಂಡ್ರು ಬರೀ 16% ಮಹಿಳೆಯರು ಮಾತ್ರ ಮಾಡ್ತಾಯಿದ್ದಾರೆ. ಬೇರೆ ಇನ್ನು 84% ಯಾರೂ ಏನೂ ಮಾಡ್ತಾಯಿಲ್ಲ. ನಾವೇನಾರು ಚೇಂಜ್ ಮಾಡೋಕ್ಕಾಗತ್ತಾ? ಇದು ನಮ್ಮ ಹೊಸ ಭಾರತ ನಿರ್ಮಾಣ ಮಾಡ್ಬೋದಾ? ಇಲ್ಲಿಂದ ಏನಾದರೂ ಹೊಸದಾಗಿ ಅವ್ರಿಗೆ ಮನೇಲಿ ಎಷ್ಟು ಟೈಮ್ ಇದೆಯೋ ಇದರಲ್ಲಿ ಏನಾರು ಮಾಡ್ಸೋಕ್ಕಾಗತ್ತಾ? ಇದು ನನ್ನ ಪ್ರಯತ್ನ ಮೊದಲನೇದು. ಎರಡನೇ ಪ್ರಯತ್ನ ಬಂದು ಈಗ ಟೆಕ್ನಾಲಜೀಸ್ ಒಂದು ಕಡೆಯಿಂದ ಬರ್ತಾ ಇದೆ, ಇದರಲ್ಲಿ ನಾವೇನು ಚೇಂಜ್ ಮಾಡ್ಬೋದು ಟೆಕ್ನಾಲಜೀಸ್ನಲ್ಲಿ? ಈ ಟೆಕ್ನಾಲಜೀಸ್ ಇಟ್ಕೊಂಡು ಇನ್ನೂ ಏನೋ ಥರ ಡೆವಲಪ್ಮೆಂಟ್ ತೊಗೊಂಬರ್ಬೋದು. ಇದನ್ನು ನಾನು ಮಾಡ್ತಾ ಇರೋದು ರೋಬೋಟಿಕ್ಸ್. ಇವಾಗ ಅದೆಲ್ಲ ಇರಲಿ. ಇವಾಗ ನಂದು ಇಲ್ಲಿಗೆ ಇಂಡಿಯಾಗೆ ಬಂದಮೇಲೆ ಹೋದ 1.5 ವರ್ಷದಲ್ಲಿ ಹೊಸ ಪೇಟೆಂಟ್ಸು 42 ರೆಡಿ ಮಾಡಿದ್ದೀನಿ. 8 ಇತ್ತು, ಈಗ 42 ರೆಡಿಯಾಗಿದೆ. ಅದನ್ನೇ ಇವಾಗ ಸಬ್ಮಿಷನ್ಗೆ ಕಾಯ್ತಾ ಇದ್ದೀವಿ. ಈಗ ಎಲ್ಲ ಜನವರಿ 10ನೇ ತಾರೀಕಿನ ಮೇಲೆ ಅದನ್ನೆಲ್ಲ ಕಳಿಸಿ 42 ಪೇಟೆಂಟನ್ನು ನಾವು ಇವತ್ತು ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಅದು ರೋಬೋಟಿಕ್ಸಲ್ಲಿ ನಮಗೆ ಖುಷಿಯಾಗಿರ್ತಕ್ಕಂಥ ವಿಚಾರ. ನೆಕ್ಸ್ಟು ಇನೋವೇಷನ್ನು, ಮೈ ಬಡಿ ಅಂತ ಒಂದು ರೋಬೋಟ್ ಇದೆ, ಅದನ್ನು ನಾನು ತರ್ತಾ ಇದ್ದೀನಿ. ಅದರದ್ದು ಒಂದು ಡೆಮೋ ನನ್ನ ಒಂದು ಚಾನಲಲ್ಲಿ ಕೂಡ ಕೊಟ್ಟಿದ್ದೀನಿ. ಸೊ ಈ ಮೈ ಬಡಿ ಬಂದು ನಮ್ಮ ಅಮೇರಿಕನ್ ಬಿಸ್ನೆಸ್ ನಾವೇನು ಬೆಳಿಗ್ಗೆ ಎದ್ದು ಕಳಿಸ್ತಾ ಇದ್ದೀವಿ ದುಡ್ಡು ಅವರಿಗೆ, ಇದು ನಾವು ಚೇಂಜ್ ಮಾಡಬೇಕು ಅನ್ನೋಂಥದ್ದು. ಇದಕ್ಕೆ ವಾಟ್ಸಪ್ಪನ್ನು ರಿಪ್ಲೇಸ್ ಮಾಡ್ಬೋದು, ಬಹಳಷ್ಟು ಟೆಕ್ನಾಲಜೀಸ್ನ ರಿಪ್ಲೇಸ್ ಮಾಡ್ಬೋದು. So we are interested in changing the way of we functioning. ಇನ್ನೊಂದು ನಾನು ಎಲ್ರಿಗೂ ಎಜುಕೇಟ್ ಮಾಡ್ತಿರೋದು ಏನಂತಂದರೆ, ಎಲ್ರಿಗೂ ಟ್ರೈನಿಂಗ್ ಏನು ಮಾಡ್ತಿದ್ದೀನಿ ಅಂದರೆ, ರೋಬೋಟ್ ಯಾವ ಥರ ನಿಮ್ಮನ್ನು ರೀಪ್ಲೇಸ್ ಮಾಡಿಬಿಡುತ್ತೆ ಅಂತ. ಜಾಬ್ ಕಳ್ಕೊಂಬಿಡ್ತಾರೆ ಇವತ್ತಿನ ದಿನ, ಅವ್ರು ಚೇಂಜ್ ಮಾಡ್ಕೋತಾರೋ ಇಲ್ವೋ, ಜಾಬ್ ಕಳ್ಕೊಂಬಿಡ್ತಾರೆ. ಇವಾಗ ಇರೋದ್ರಲ್ಲಿ ಯಾವ್ಯಾವ ಥರ ಚೇಂಜಸ್ ಮಾಡ್ಕೋಬೇಕು, ಇವಾಗ ಪ್ರೊಫೆಸರ್ಸ್ ಯಾವ ಥರ ಚೇಂಜ್ ಮಾಡ್ಕೋಬೇಕು, ತಾವು ತಮ್ಮ ರೋಬೋಟಿಕ್ಸಲ್ಲಿ ಏನೇನು ಥರ ಡೆವಲಪ್ಮೆಂಟ್ ತರಬೇಕು, ಭಾಳ ಇಂಪಾರ್ಟೆಂಟ್ ಇದೆ ಇವೆಲ್ಲ. ಸೊ ನಾಳೆ ದಿನ ಅವ್ರಿಗೆ ಜಾಬ್ ಹೋಗ್ಬಿಟ್ರೆ ಏನು ಮಾಡ್ಕೋತಾರೆ? ಅವ್ರಿಗೆ 50 60 ಏನಾಗಿರುತ್ತೆ, ಆಯಿತು ರಿಟೈರ್ಮೆಂಟ್ ತೊಗೊಂಡು ಮನೆಗೆ ಹೋಗ್ಬೇಕು ಅವರು. ಇಲ್ಲ, ಮೇಷ್ಟ್ರು ಅಂದರೆ ಮೇಷ್ಟ್ರ ಥರ ಇರಬೇಕು ಅವರು. ಸೊ ವೆರಿ ಇಂಪಾರ್ಟೆಂಟ್, ಇವೆಲ್ಲ ನಾವು ಚೇಂಜಸ್ ತೊಗೊಂಬರ್ಬೇಕು ಅನ್ನೋದು ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಆ ರೋಬೋಟಿಕ್ಸ್, ವಿಸ್ತಾರಿಕ್ ರೋಬೋಟಿಕ್ಸ್ ಅಂತ ಇದು ಹೊಸ ಕಂಪ್ನಿ, ಇದನ್ನು ಶುರು ಮಾಡ್ತಾಯಿದ್ದೀನಿ. ಜೊತೆಗೆ ಇನ್ನೂ ಒಂದಷ್ಟು ಇನಿಷಿಯೇಟಿವ್ಸ್ನ ಬರ್ತಾಯಿದೆ ಈಗ. Everything I am trying to sweep, ನೋಡೋಣ. ಇದ್ರ ಜೊತೆಗೆ ಒಂದು ಕಾಮನ್ ಬ್ರ್ಯಾಂಡ್ ಮಾಡಬೇಕು ಅಂತ, ಅದಕ್ಕೆ ಶ್ರೀಜನ್ ಅಂತ ಹೆಸರಿಡ್ತಾ ಇದ್ದೀನಿ. ಅದಕ್ಕೆ SHRIJAN. ಸಂಸ್ಕೃತದ ಮೀನಿಂಗ್ ಏನಂತಂದರೆ ಇನೋವೇಷನ್ ಅಂತ. ಅದು ಇವ್ರು ಎಲ್ಲರೂ ಇನೋವೇಟ್ ಮಾಡ್ತಾರೆ, they all are innovators. ಈ ಸಲ ನನ್ನ ಪೇಟೆಂಟ್ಸನ್ನು ಇನ್ನೂ ಜಾಸ್ತಿ ಮಾಡಬೇಕು, ಹೆಚ್ಚು ಹೆಚ್ಚಾಗಿ ಇಂಡಿಯಾಗೆ ತರಬೇಕು ಅನ್ನೋದು ಇಂಪಾರ್ಟೆಂಟ್ ಇದೆ. ಬರೀ ಬಂದ್ವಿ, ನಾನು 10,000 ಕೋಟಿ ಇಟ್ಕೊಂಡಿದ್ದೀನಿ, ನಾನು ಏನು ಮಾಡಲಿ ಅಂತ ಗೊತ್ತಿಲ್ಲ ಅಂತೆಲ್ಲ ಎಪಿಸೋಡ್ಸ್ ಮಾಡಿದ್ದಾರೆ ಯಾರೋ ಒಬ್ಬರು. ಅವರಿಗೆಲ್ಲ ನಾನು ಕ್ರಿಟಿಸಿಸಮ್ ಏನು ಕೊಡ್ತೀನಿ ಅಂದರೆ, ನಿಮ್ಗೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಿಲ್ಲ, ಹೊರಗಡೆ ಇದ್ದೀರಾ ಇಂಡಿಯಾಯಿಂದ, ನಿಮ್ಗೇನು ಚಾನಲೈಸ್ ಮಾಡಬೇಕು, ಯಾರನ್ನ ಹೆಂಗೆ ಡೆವಲಪ್ ಮಾಡಬೇಕು ಅಂತ ಗೊತ್ತಿಲ್ಲ, ಇಂಡಿಯಾನ ಏನು ರೆಡಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಈ ಥರ ಒಂದು ದುರಂತ ಆಗಿದೆ. ಇವಾಗ ನಮ್ಮಂಥವ್ರು ಏನೋ ಮಾಡ್ತಾಯಿದ್ದೀವಿ, ಬೇಕಾ ಬಂದು ಸೇರ್ಕೊಳ್ಳಿ, we are happy to invite you. ಇಲ್ವಾ, it doesn't matter, I mean you are on your own. ನಿಮ್ಮ ಹತ್ರ ಏನು ಚೇಂಜಸ್ ಮಾಡೋಕ್ಕಾಗತ್ತೆ ಮಾಡಿ. ಅನಿತಾನೇ ಎಷ್ಟು ಮಾಡಬೇಕು ಅಂದರೆ ನಿಮ್ಮ ಹತ್ರ ಎಷ್ಟು ಕೆಪಬಿಲಿಟೀಸ್ ಇದೆ ಅದನ್ನು ನೀವೇ ಲೆವರೇಜ್ ಮಾಡಿ. You are a cyber expert, ಇನ್ಯಾರೋ software expert, ಇನ್ಯಾರೋ ಒಬ್ಬರು ಯಾವುದೋ ಪ್ರಾಡಕ್ಟ್ ಎಕ್ಸ್ಪರ್ಟ್. ಏನು ಮಾಡಿದ್ದೀರಾ? ನಿಮ್ಮಲ್ಲಿ ಕೋಟಿ ಕೋಟಿ ಗಟ್ಟಲೆ ಇಟ್ಕೊಂಡು ಇನ್ನು ಎಷ್ಟು ವರ್ಷ ಅಂತ ನಿಮಗೆ ಗೊತ್ತಿರೋದಿಲ್ಲ. ಇವತ್ತಿನ ಕಾಲದಲ್ಲಿ ಊಟ ತಿಂಡಿ ಎಲ್ಲ ಹಾಳಾಗೋಗಿದೆ. ನಾಳೆ ಬೆಳಗ್ಗೆ ಏಳ್ತೀವ ಇಲ್ವಾ ಅನ್ನೋದು ನಮಗೆ ಗೊತ್ತಿಲ್ಲ. What will you do? ಇಂಥ ಒಂದು ಕಂಡೀಷನಲ್ಲಿ ಎಷ್ಟು ದಿನ ಬದುಕ್ತೀವೋ ಅಷ್ಟು ನಾವು ಕೆಲಸ ಮಾಡೋಗ್ಬೇಕು ಅನ್ನೋದು ಇಂಪಾರ್ಟೆಂಟ್ ಇದೆ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಇಷ್ಟು ಕೆಲಸ ನಾನು ಮಾಡ್ಕೊತ ಬರ್ತಾಯಿದ್ದೀನಿ. ಯಾರ ಹತ್ರ 1 ರೂಪಾಯಿ ಕೊಡಿ ಅಂತ ಕೇಳಲ್ಲ, ಕಳಿಸಿ ಅಂತ ಹೇಳಲ್ಲ. ನನ್ನ ವೆಬ್ಸೈಟಲ್ಲಿ QR code ಇದೆ, ಬೇಕಾದವರು ಇಷ್ಟ ಬಂದವರು ಹಾಕ್ತಾರೆ, ಇಲ್ಲಾಂದರೆ ನಾನು ಯಾರಿಗೂ ಏನು ಹೇಳೋಕ್ಕೆ ಹೋಗಲ್ಲ. <laughs>
Okay, great. ಟ್ರಾನ್ಸ್ ಕಮ್ಯುನಿಟಿಯವರು ಬೇರೆ ಬೇರೆ ರೀತಿಯಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಕರೆಕ್ಟ್,
ಅದನ್ನೆಲ್ಲ ಬಿಟ್ಟು ಎಂಟರ್ಪ್ರಿನರ್ ಆಗಿ ತರಬೇಕು ಅನ್ನೋದು ನಿಮ್ಮದು ಒಂದು ಪ್ಲಾನಿಂಗ್ ಇದೆ.
ಎಸ್.
ಆ ಕಮ್ಯುನಿಟಿಯವ್ರ ಜೊತೆ ಮಾತಾಡಿದ್ದೀರಾ, ಚರ್ಚೆ ಮಾಡಿದ್ದೀರಾ?
ಟ್ರಾನ್ಸ್ಜೆಂಡರ್ಸು ಈಗ ಇಲ್ಲಿರ್ತಕ್ಕಂಥವ್ರು ಅವ್ರಿಗೆ ಆಯ್ತಪ್ಪ ಬೇಸಿಕ್ ಅವೇರ್ನೆಸ್ ಇರಲಿಲ್ಲ, ಇನ್ನೊಂದು ಇಂಡಿಯಾ ಅಷ್ಟು ಚೇಂಜ್ ಆಗಿರಲಿಲ್ಲ, ಜನ ಅಷ್ಟು ಆಪರ್ಚುನಿಟೀಸ್ ಕೊಡ್ತಿರ್ಲಿಲ್ಲ, ಜಾಬ್ಸ್ ಕೊಡ್ತಿರ್ಲಿಲ್ಲ, ಎಲ್ಲ ಒಪ್ಕೊಂಡೆ ನಾನು. ಆಯಿತಾ, ಎಲ್ಲ ಒಪ್ಕೊಂಬಿಟ್ಟೆ. ಎಲ್ಲದಕ್ಕೂ ರೆಸ್ಪೆಕ್ಟ್. ನೀವು ನಿಮ್ಮ ಥರ ನೀವು ವೇನಲ್ಲಿ ಬದುಕಿದ್ದೀರಾ, ಇಷ್ಟು ವರ್ಷ ಮಾಡಿದ್ರಿ, ಮುಗೀತು. ಈಗ ನಾನು ಕೇಳೋವಂಥ ಕ್ವಶನ್ ಇದೆ ನೆನೆ, ಎಲ್ಲ ಜನ ಆನ್ಸರ್ ಮಾಡಬೇಕು ಇದಕ್ಕೆ. ಭಾರತ ಒಂದು ಭಿಕ್ಷುಕ ದೇಶನ? ಭಿಕ್ಷೆ ಬಿಡಬೇಕಾ ನಾವು? ಆಪರ್ಚುನಿಟೀಸ್ ಇರಲಿಲ್ಲ, ಆ ಭಾರತ ಬೇರೆ. ಈಗಿನ ಭಾರತದಲ್ಲಿ ನಾವು ಭಿಕ್ಷೆ ಬೇಡಬೇಕಾ? ನಾನು ಕೇಳ್ತಾ ಇರೋದು ಇಷ್ಟೇ. ಭಿಕ್ಷೆ ಬೇಡಬೇಡ ಅಂತಂದರೆ ನೀವೇನು ಮಾಡಬೇಕು? ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಂತ್ಕೋಬೇಕು. ಇಲ್ಲ ಕರೆದಾಗ ಕೆಲ್ಸಕ್ಕೆ ಹೋಗಬೇಕು. ಇಲ್ಲ ನಾನು ಇನ್ನೇನೋ ಒಂದು ಮಾಡ್ಕೋತೀನಿ ಅಂತ ಇನ್ನೂ ಒಂದು ಮನೋಭಾವ ಇರಬೇಕು. ಆಟೋ ರಿಕ್ಷಾ ಬೇಕಾ? ಕೊಡೋಕ್ಕೆ ಜನ ಇದ್ದಾರೆ. ವೆಜಿಟೇಬಲ್ ವೆಂಡಿಂಗ್ ಮಷಿನ್ಸ್ ಹಾಕೋತೀರಾ ಇವತ್ತು? ಇದು ಒಂದು ಟ್ರಕ್ಸನ್ನು ಕೊಡ್ತೀರಾ? ಅದಕ್ಕೆ ಜನ ಇದ್ದಾರೆ. ಯಾವುದಕ್ಕೆ ಜನ ಬೇಡ ಅಂತ ಹೇಳ್ತಾ ಇಲ್ಲ ರೀ, ಯಾವುದಕ್ಕೆ ಜನ ಬೇಡ ಅಂತ ಹೇಳ್ತಾ ಇಲ್ಲ. ನಾನು ಕೇಳೋಂಥ ಕ್ವಶನ್ ಇದೇನೇ. ಇವ್ರ ಮೇಲೆ ಬರ್ತೀನಿ ನಿಂತ್ಕೋತೀನಿ ಅಂತಂದರೆ, ಇವಾಗ ನನ್ನಂಥವ್ರಿಗೆ ಹೊರಗಡೆಯಿಂದ ಬಂದವರಿಗೆ ನನಗೆ ಸಪೋರ್ಟ್ ಬಂದಿದೆ. 1 ರೂಪಾಯಿ ತಂದಿಲ್ಲ ನಾನು ಇಂಡಿಯಾಗೆ ಬರುವಾಗ. ಇವತ್ತು 1.5 ವರ್ಷದಲ್ಲಿ ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ಇನೋವೇಷನ್ಸ್ ತಂದಿದ್ದೀನಿ, 42 ಪೇಟೆಂಟ್ ತಂದಿದ್ದೀನಿ. ಸೊ ನಾನೇ ಮಾಡಬೇಕು ಅಂತಿದ್ರೆ ಕೈ ಕಾಲು ಗಟ್ಟಿ ಇರೋವಂಥವ್ರು, ಇಷ್ಟೆಲ್ಲ ಓಡಾಡಿರ್ತಕ್ಕಂಥವ್ರು, ಇಷ್ಟೆಲ್ಲ ಕಾಂಟ್ಯಾಕ್ಟ್ಸ್ ಇಟ್ಕೊಂಡ್ರು ನಿಮ್ಮ ಕೈಲಿ ಮಾಡೋಕ್ಕಾಗೋದಿಲ್ವಾ? ನಾನು ಕೇಳೋ ಕ್ವಶನ್ಸ್ ಇದೆ ನೆನೆ. ನನ್ನ 50 ರೂಪಾಯಿಗೆ ಮರ್ಯಾದೆ ಇಲ್ಲ ಅಂತಂದವ್ರು ನನಗೆ. ಸೊ ಅಲ್ಲಿಂದ ನಾನು ಶುರು ಮಾಡಿರೋದು ಬೇಸಿಕ್ಲಿ. ಇವತ್ತಿನ ದಿನ ಈ ಲೆವೆಲಿಗೆ ಬಂದಿದ್ದೀನಿ ಅಂತಂದರೆ ನೀವು ಏನು ಮಾಡಿದ್ರಿ ಅನ್ನೋದು ನಾನು ಕ್ವಶನ್ ಕೇಳಬೇಕು. ಇಷ್ಟೆಲ್ಲ ಕಾಂಟ್ಯಾಕ್ಟ್ ಇದೆ, ಇಷ್ಟೆಲ್ಲ ನೂರಾರು ಕೋಟಿ ಬ್ಯಾಂಕ್ ಬ್ಯಾಲೆನ್ಸ್ ಬ್ಯಾಂಕಲ್ಲಿ ಇಟ್ಟಿಲ್ಲ, ಮನೇಲಿ ಇಟ್ಕೊಂಡಿದ್ದಾರೆ ಅವರೆಲ್ಲ, ಕೆಲವರು ಇಟ್ಕೊಂಡಿದ್ದಾರೆ. ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಅದನ್ನು, ಯಾಕಂದರೆ ಅಂಥವ್ರು ಈ ಲಿಸ್ಟು ಇದೆ ನನ್ನ ಹತ್ರ. ನಾನು have seen that ಎಷ್ಟೋ ಜನ ಹೀಗೆ ಮೋಸ ಮಾಡಿ ಬೇರೆಯವ್ರನ್ನ ಉಪಯೋಗಿಸ್ಕೊಂಡು ನೂರಾರು ಕೋಟಿ ಬ್ಯಾಂಕ್ ಮನೆಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಗನ್ನಿ ಬ್ಯಾಗ್ಸಲ್ಲಿ. ಓಕೆ, ಇಂಥವ್ರಿಗೆ ನೀವೇನು ಹೇಳ್ತೀರಿ?
ಮಾಡಬೇಕಾ ಇದಿನ್ನು? ದೇಶದ್ರೋಹದ ಕೆಲಸ ಅಲ್ವಾ ಇದು? ಆಯ್ತಪ್ಪ, ಹೀಗೆಲ್ಲ ಇದೆ ಅಂಥೇಳಿ ನಾವು ಮಾತಾಡಿದ್ರೆ ನಮಗೆ ಲೈಫ್ ಥ್ರೆಟ್ ಕೊಟ್ಟರು. 3 ಸಲ ಬಂತು, ಒಂದು ಸಲ ಎಸ್ Of course.
ಯಾರು ಟ್ರಾನ್ಸ್ ಕಮ್ಯುನಿಟಿ ಅವರೇನಾ? ಓಹೋ,
ಆಮೇಲೆ ಇನ್ನೊಬ್ಬರು ಬಂದು ಫುಡ್ ಪಾಯ್ಸನಿಂಗ್ ಮಾಡಿದರು, ಇನ್ನೊಬ್ಬರು ಬಂದು ಕಿಡ್ನ್ಯಾಪಿಂಗ್ ಅಟೆಂಪ್ಟ್ ಒಂದು ಕೆಲಸ ಮಾಡಿಸಿದ್ರು ಮೈಸೂರಲ್ಲಿ ರಾತ್ರಿ 12 ಗಂಟೆನಲ್ಲಿ. You want even believe?
ಅಂದರೆ ಅದೇ ಕಮ್ಯುನಿಟಿ ಅಂತ ನಿಮಗೆ ಗೊತ್ತಾಯ್ತು.
ಪೊಲೀಸ್ನವ್ರು ನಿಂತಿದ್ದಾರೆ, ಅವ್ರ ಮುಂದೆನೇ ಒಂದು ಅಟೆಂಪ್ಟು, ಏನು ಮಾಡೋಕ್ಲಾಗಿಲ್ಲ. ಅವ್ರು ಯಾರೋ ಮನೆಗೆ ನುಗ್ಗಿಬಿಟ್ರಂತೆ, ಏನೋ ಒಂದು ಫಂಕ್ಷನ್ ಮಾಡ್ತಿದ್ರಂತೆ, ಇವ್ರು ಪರ್ಸನಲ್ ಅಂತ ತೊಗೊಂಡು ಏನೋ ಮಾಡ್ತಿದ್ರಂತೆ ಇವರು ಫಂಕ್ಷನ್ನ. ಇವ್ರಿಗೆ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಹೇಳಿ ಏನೋ ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವ್ರಿಗೆ ಕೋಪ ಬಂದಿದೆ, ಪೊಲೀಸ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಫೋಟೋಸ್ ಎಲ್ಲ ತೊಗೊಂಡು ಮನೆ ವೀಡಿಯೋ ಫುಟೇಜ್ ಎಲ್ಲ ಇರುತ್ತಲ್ಲ, ತೊಗೊಂಡೋಗಿ ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಡೋಕ್ಕೆ ಹೋಗಿದ್ದಾರೆ. ಅವ್ರೇನು ಮಾಡ್ತಾರೆ ಕಂಪ್ಲೇಂಟ್ ತೊಗೊಂಡು? ಪೊಲೀಸ್ನವ್ರು ಏನು ಮಾಡಿದ್ದಾರೆ ಹೋಗಲಿ ಇಲ್ಲಿವರೆಗೂ? ನಾನು ಕೇಳೋಂಥ ಕ್ವಶನ್ ಅದೇನೇ. ನಮ್ಮ ಪೊಲೀಸ್ನವ್ರಿಗೆ ದೊಡ್ಡ ರೆಸ್ಪೆಕ್ಟು, ಬಟ್ ಪೊಲೀಸ್ನವರು ಇಂಥವ್ರು ಏನು ಮಾಡಿದ್ದೀರಾ? ಸಮಾಜದಲ್ಲಿ ಪ್ರಾಬ್ಲಮ್ ಬರ್ತಾಯಿದೆ, ಎಲ್ಲ ಕಡೆಯಿಂದ ಪ್ರಾಬ್ಲಮ್ ಬರ್ತಾಯಿದೆ. ಆಯಿತು, ಭಿಕ್ಷೆ ಬೇಡೋದು ಇಲ್ಲೀಗಲ್ ಅಂತ ಬರೆದ್ರೂ ಇವ್ರು ನೂರಾರು ಕೋಟಿ ಇಟ್ಕೊಂಡಿದ್ರು ಇವರುಗಳು ನಾನು ಹೇಳೋಕ್ಕೆ ಇಷ್ಟಪಡಲ್ಲ, because ಇದು ಒಂದು ನೆಕ್ಸಸ್ ಅಂತ ಹೇಳ್ಬೋದು, ಚೈನ್ ಇದು. ಒಬ್ಬರು ಈ ಕಡೆಯಿಂದ 100 ರೂಪಾಯಿ ಬಂತು ಅಂದರೆ ಆ 100 ರೂಪಾಯಿ ಎಷ್ಟು ಕಡೆ ಹಂಚ್ಕೊಳ್ತಾರೆ ಗೊತ್ತಿಲ್ಲ ನಮಗೆ. ಈ ಥರ ಒಂದು ಸಮಾಜ ನಮ್ಮಲ್ಲಿ ಇರೋದಾಗ ಇದನ್ನು ಎಷ್ಟು ಹಾಳು ಮಾಡಿಕೊಡ್ತಿದ್ದಾರೆ.
ಅವ್ರ ಮೆಂಟಾಲಿಟಿ ಹೇಗಿದೆ ಗೊತ್ತಾ ಟ್ರಾನ್ಸ್ ಕಮ್ಯುನಿಟಿ ಅವ್ರದ್ದು? ನಾನು ತುಂಬ ಜನ ಟ್ರಾನ್ಸ್ ವುಮೆನು, ಟ್ರಾನ್ಸ್ಜೆಂಡರ್ನ ಇಂಟರ್ವ್ಯೂ ಮಾಡಿದ್ದೀನಲ್ಲ, ಅವರು ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ. ನೀವು ಇಂಡಿಯಾಗೆ ಬಂದಾಗ ನಿಮ್ಗೆ ಯಾವ ರೀತಿಯಾಗಿ ಫೀಲ್ ಆಯಿತು? ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರೆ ಒಬ್ಬ ಎಳ್ನೀರು ಮಾರೋರು ನನಗೆ ಬರ್ತೀಯಾ ಅಂತ ಕೇಳ್ತಾನೆ ಅಂತ. ಈ ರೀತಿಯಾಗಿ ನಾವೆಲ್ಲೇ ಹೋದ್ರೂ ಕೂಡ ನಮ್ಮನ್ನು ಇದೇ ದೃಷ್ಟಿಯಿಂದ ನೋಡ್ತಾರೆ.
Yes,
ಹಾಗಾಗಿ ಅಲ್ಲೋಗಿ ಇಲ್ಲೋಗಿ ಅವ್ರ ಹತ್ರ ಬೈಸ್ಕೊಳ್ಳೋ ಬದಲು ಇಲ್ಲೇನೆ ನೆಮ್ಮದಿಯಾಗಿ ಇದು ಮಾಡ್ತೀವಲ್ಲ ಅಂತ ಆ ರೀತಿ ಒಂದು ವರ್ಗನೂ ಇದೆ. ಮತ್ತೊಂದು ವರ್ಗ ಇದೆ ಅಂತ ಹೇಳಿದರೆ, ಏನೋ ಗೊತ್ತಿಲ್ಲದಿರೋ ವಯಸ್ಸಲ್ಲಿ ಬಂದು ನಮ್ಮ ಆಸೆಗಳೆಲ್ಲ ಈಡೇರಿಸ್ಕೋಬೇಕು ಅಂತ ಬಂದು, ಆವಾಗ ನಮಗೆ ಎಜುಕೇಷನ್ ಇರಲಿಲ್ಲ, ಸೆಕ್ಸ್ ವರ್ಕ್ ಮಾಡೋದು, ಭಿಕ್ಷಾಟನೆ ಮಾಡೋದು. ಇವಾಗ ನಮಗೆ ಮೆಚುರಿಟಿ ಬಂದಿದೆ, ಹಂಗಾಗಿ ಬೇರೆ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಸ್ವಾವಲಂಬಿಯಾಗಿ ಏನೋ ಒಂದು ಏನು ಬ್ಯೂಟಿ ಪಾರ್ಲರು ಅಥವಾ ಹೋಟೆಲೇ ಇಟ್ಕೊಂಡು ಉದ್ಯಮ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ.
correct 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 correct.
ಬಂಡವಾಳ ಇಲ್ಲ, ಯಾರ್ದಕ್ಕೂ ಕೊಡಬೇಕು ಅಂತ ಏನಿಲ್ಲ, ಆರಾಮ್ಸೆ ದುಡ್ಡು ಬರುತ್ತೆ, ಹಾಗಾಗಿ ಸಿಗ್ನಲಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ಅಂತ ಒಂದು ವರ್ಗ ಇದೆ. ಇನ್ನೊಂದು ವರ್ಗ ಇದೆ ಅಂತ ಹೇಳಿದರೆ, ನಾವು ಎಲ್ಲಿ ಬೇಕಾದ್ರೂ ಕೆಲಸ ಮಾಡೋಕೆ ರೆಡಿ, ಬಟ್ ನಮ್ಮನ್ನು ನೋಡೋ ದೃಷ್ಟಿಕೋನ ಇನ್ನೂ ಚೇಂಜ್ ಆಗಿಲ್ಲ ಅಂತ ಹೇಳ್ತಾರೆ.
ಇಲ್ಲ, ತಪ್ಪು ಕಲ್ಪನೆ ಅದು. ಅವರು ಮಾಡಬೇಕು ಅಂತ ಇದ್ದರೆ ಮಳೆ ಮಾಡ್ತಾರೆ. ಇವತ್ತು ಸಿಗ್ನಲ್ ನಿಂತ್ಕೊಂಡು ನಾನು 50 ರೂಪಾಯಿ, 100 ರೂಪಾಯೋ, 2000 ರೂಪಾಯಿ ತಿಂಗಳು ಒಂದು 1 ಅವರ್ಗೋ 2 ಅವರ್ಸ್ಗೋ ಮಾಡ್ಕೊಂಡು ಮನೆಗೆ ಹೋಗ್ತೀನಿ ಅಂತ ಹೇಳುವಂಥ ಒಂದು ಸಮಾಜ ಒಂದು ಕಡೆ ಇದ್ದರೆ, ಸಾಯಂಕಾಲ ಅದೇ ನಂದಿ ಕಾರಿಡಾರಲ್ಲಿ ಹೋಗಿ ನಿಂತ್ಕೊಳ್ಳೋ ಅದೇ ಕಮ್ಯುನಿಟಿ ಹೋಗಿ ನಿಂತ್ಕೊಳ್ಳುತ್ತೆ. ಓಕೆ, ನೆಕ್ಸ್ಟ್ ದಿನ ಬೆಳಗ್ಗೆ ಅವ್ರನ್ನ ಕಾರಲ್ಲಿ ಕರ್ಕೊಂಡು ಬಂದು ಡ್ರಾಪ್ ಮಾಡ್ತಾರೆ. ಯಾರಿವರು? ನನ್ನ ಕ್ವಶನ್ ಇದೇನೇನೆ, ಯಾರಿವರು?
ಕಾರಲ್ಲಿ ಬರ್ತೀರಾ, ಎಲ್ಲ ಥರದ್ದು ಇನ್ಫ್ರಾಸ್ಟ್ರಕ್ಚರ್ ಇದೆ, ನೋಡೋಕ್ಕೆ ಮಾತ್ರ ಚೆನ್ನಾಗಿರಲ್ಲ. ನೀವು ವಿಗ್ ಹಾಕೋತೀರಾ, ನಿಮ್ಮ ಹತ್ರ ಟ್ರಾನ್ಸ್ಜೆಂಡರ್ ಕಾರ್ಡ್ ಇರೋದಿಲ್ಲ. ಯಾರು ನೀವು? ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಇವತ್ತಿಗೂ ಇವ್ರು ಮಾನ ಮರ್ಯಾದೆ ಕಲ್ತ್ಕೊಳ್ಳೋದು ಬೇಕಾಗಿಲ್ಲ. 6,000 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ, ಜ್ಞಾಪಕ ಇರಲಿ. 6,000 ರೂಪಾಯಿ ಅವರಿಗೆ ತಿಂಗಳಿಗೆ ಕೊಡ್ತಾರೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ದರೆ. ಮನೆ ಫ್ರೀ ಕೊಡ್ತಾರೆ, ಊಟ ತಿಂಡಿ ಫ್ರೀ ಕೊಡ್ತಾರೆ, ಮೊಬೈಲ್ ಕೂಡ ಫ್ರೀ ಕೊಡ್ತಾರೆ, ಬಟ್ಟೆ ಫ್ರೀ ಕೊಡ್ತಾರೆ.
ಏಜ್ ಏಜ್
Any bar, no issues.
ಓ, ಇಷ್ಟೊಂದು ಫೆಸಿಲಿಟೀಸ್ ಇದೆ.
ಎಲ್ಲ ಫೆಸಿಲಿಟಿ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಡ್ತಾ ಇದೆ. ಯಾಕೆ ಹೋಗ್ತಾ ಇಲ್ಲ ನನ್ನ ಕ್ವಶನ್. ಅದ್ರ ಬಿಟ್ಟು ಸ್ಟೇಟ್ ಗೌರ್ಮೆಂಟಲ್ಲಿ ಬೇರೆ ಬೆನಿಫಿಟ್ಸ್ ಇದೆ, ಯಾಕೆ ಹೋಗ್ತಾ ಇಲ್ಲ ನನ್ನ ಕ್ವಶನ್ ಇಷ್ಟೇ. ಆಯಿತು, ಸ್ಟೇಟ್ನಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಫ್ರೀಯಾಗಿ ಅವರೇ ಮಾಡಿಕೊಡ್ತಾರೆ, ನೀವು ಓಡಾಡೋದಕ್ಕೂ ಕಾಸು ಕೊಡ್ತಾರೆ, ಯಾಕೆ ಹೋಗ್ತಾ ಇಲ್ಲ? ಬಸ್ಸು ಫ್ರೀ ಆಗಿದೆ, ಶಕ್ತಿ ಯೋಜನೆ is free, ಯಾಕೆ ಉಪಯೋಗ ಮಾಡ್ಕೋತಾ ಇಲ್ಲ? ನನ್ನ ಕ್ವಶನ್ಸ್ ಇಷ್ಟೇ. ನೆನ್ನೆ ಯಾಕೆ ಉಪಯೋಗ ಮಾಡ್ಕೋತಾ ಇಲ್ಲ? ಯಾತಕ್ಕೆ ನೀವು ಜನರನ್ನ ಸರ್ಕಾರನ ದೂಷಣೆ ಮಾಡ್ತಾ ಇದ್ದೀರಾ ಅಂತ ನಾನು ಕೇಳ್ತೀನಿ ಅವರಿಗೆ. ಈ ವಿಚಾರ ಉಲ್ಟಾ ಅವ್ರಿಗೆ ಅಲ್ವಾ? ಅದ್ರ ಜೊತೆಗೆ ಆಯಿತು, ನಿಮ್ಮ ಬಂಡವಾಳ ಸಿಗೋದಿಲ್ಲ, ನೀವು ಬಿಸ್ನೆಸ್ ಯಾವುದೋ ದೊಡ್ಡ ಬಿಸ್ನೆಸ್ ಮಾಡ್ತೀರಾ, ಬನ್ನಿ ನಾವು ಕರೀತಾ ಇದ್ದೀವಲ್ಲ, ಜಾಬ್ ಟ್ರೈನಿಂಗ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. Any one transgender came forward to with me, ಒಂದು 100 ಸಲ ಫೋನ್ ಮಾಡಿ ಕರೆದಿದ್ದೀವಿ, ಮೇಡಮ್ 500 ರೂಪಾಯಿ ಒಂದು ದಿನಕ್ಕೆ ಕೊಟ್ಬಿಡಿ ಮೇಡಮ್, ಊಟ ತಿಂಡಿ ಕೊಟ್ಬಿಡಿ, ನಮ್ಮನ್ನು ಕ್ಯಾಬಲ್ಲಿ ಕರ್ಕೊಂಡೋಗಿ ಕ್ಯಾಬಲ್ಲಿ ಕರ್ಕೊಂಬಂದು ಡ್ರಾಪ್ ಮಾಡಿ ಅಂತಾರೆ. ನಿಮ್ಮ ಮಾನ ಮರ್ಯಾದೆ ಇಲ್ವಾ? ಹೋಗಲಿ, ಹಂಗೆ ಮಾಡಿದ್ರು ನೀವು ಉದ್ಧಾರ ಆಗ್ತೀರಾ? ನಾನು ಕೇಳೋ ಕ್ವಶನ್ ಇದೆ ನೆನ್ನೆ. ನೀವೇನ ಮಾಡಿದ್ದೀರಾ? ಇಲ್ಲ. ಏನು ಮಾಡ್ತಾಯಿದ್ದೀರಾ? ನಾನು ಕೇಳೋದಿದ್ದೇನೆ, ಎಷ್ಟು ದಿನ ನಡೆಯುತ್ತಿದ್ದು? ಗೌರ್ಮೆಂಟು ಪೊಲೀಸ್ನವ್ರನ್ನ ಹೇಳಿ ಕೋರ್ಟು ಒಂದು ಸೀರಿಯಸ್ ಆಗಿ ಒಂದು ಆ್ಯಕ್ಷನ್ ತೊಗೊಳ್ಳೋವರೆಗೂ ಈ ಒಂದು ನಾಟಕ ನಡೆಯುತ್ತೆ. ಜನನೂ ಅಷ್ಟೇ ಕೊಡ್ತಾನೇ ಇದ್ದಾರೆ. ಜನಕ್ಕೆ ಅದೇನು ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ. ಜನ ಯಾತಕ್ಕೆ ಕೊಡ್ತಾರೆ? ನಾನು ಎಲ್ರಿಗೂ ಹೇಳೋದೇ, ನೋಡ್ರಿ, ಅವ್ರು ದೇವರಲ್ಲ, ಅವರು ನಮ್ಮ ಥರದವ್ರೇನೆ, ಏನೂ ನಡೆಯೋದಿಲ್ಲ. ಅವ್ರಿಗೂ ಹೊಟ್ಟೆ ಇದೆ, ಅವ್ರಿಗೂ ಹೊಟ್ಟೆ ಹಶ್ವಾಗುತ್ತೆ, ಅವರು ತಿನ್ನಲೇಬೇಕು, ಅವರು ಮೆಡಿಸನ್ ತಿನ್ನಬೇಕು. ನೀವು ಯಾಕೆ ಎಂಟರ್ಟೈನ್ ಮಾಡ್ತೀರಾ ಅವರನ್ನು? ನಾನು ಕೇಳೋದದೇ ನೆನ್ನೆ, ಯಾಕೆ ಎಂಟರ್ಟೈನ್ ಮಾಡ್ತೀರಿ? ನಾನು 2 ಹ್ಯಾಶ್ಟ್ಯಾಗ್ ಶುರು ಮಾಡಿದೆ, hashtag India has no prostitute, ಬೇಡ, ಇನ್ನು ಮೇಲೆ ಮಾಡೋದು ಬೇಡ ಅಂತ ಹೇಳಿದೆ ನಾನು. Last August 15 India has no beggars ಅಂತ ಅಂದೆ. ಈ ಥರ ಮಾಡಬೇಕಾ ನಾವು? ಭಿಕ್ಷುಕರ ಕಂಟ್ರಿ ಏನ್ರಿ ಇದು? ನೀವು ನಮ್ಮೋರು ಅಂತ ಅಂದಮೇಲೆ ನೀವು ಭಿಕ್ಷೆ ಬೇಡಬೇಕಾ ಹೇಳಿ? ಎಲ್ಲ ಥರದ್ದು ಇದೆ, ಎಲ್ಲ ಥರ ಆಪರ್ಚುನಿಟೀಸು ಬರುತ್ತೆ. ಬೇಡ, ನೀವು ಜಾಬ್ ಕೇಳ್ಕೊಂಡು ಹೋದರೆ ಎಷ್ಟು ಜನ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋದಿಲ್ಲ. ಆಯ್ತಪ್ಪ, ಅಲ್ಲಿ ಇಲ್ಲಿ ಏನೋ ಒಂದು ಕೆಟ್ಟ ಥಿಯೇಟರ್ ದೃಷ್ಟಿನ ನೋಡ್ತಾರೆ, ಮಾಡಿ ಬೇರೆ ಥರನೂ ವ್ಯವಸ್ಥೆ ಮಾಡ್ಕೊಳ್ಳಿ ನೀವು, ಅಲ್ವಾ? ನಿಂತ್ಕೋಬೇಕು ಅಂದರೆ 1,000 ದಾರಿ ಇದೆ, ನಾನು ನಿಂತ್ಕೊಳ್ಳಲ್ಲ ಅಂದರೆ ಇನ್ನೊಂದು ಲಕ್ಷ ದಾರಿ ಹುಡುಕೋತೀರಾ ನೀವು. ಅದನ್ನು ಕೇಳ್ದಕ್ಕಂಥವ್ರು ಸಮಾಜ ಮುಟ್ಟಾಳ್ರು ಅಷ್ಟೇ. ನೀವು ಮಾಡೇ ಮಾಡ್ತೀನಿ ಅಂದರೆ ಸಮಾಜಕ್ಕೆ ಪ್ರೊಡಕ್ಟಿವ್ ಆಗಿ ಮಾಡಿ, ಅದನ್ನು ನಾವು ಇನ್ನೂ ಖುಷಿ ಪಡ್ತೀವಿ ಅಲ್ವಾ? ಮಾಡೋದಿಲ್ಲ ಅಂದರೆ ಏನು ಮಾಡೋದು?
ಅಲ್ಲ, ನೀವು ಅಷ್ಟೊಂದು ಥ್ರೆಟ್ಸ್ ಇದೆ, ಈಗ ಅಟ್ಯಾಕ್ ಮಾಡಿದ್ರು, ಫುಡ್ ಪಾಯ್ಸನ್ ಎಲ್ಲ, ಆದರೂ ಇಷ್ಟು ಓಪನ್ ಅಪ್ ಆಗಿ ಟ್ರಾನ್ಸ್ ಕಮ್ಯುನಿಟಿ ಬಗ್ಗೆ ಮಾತಾಡಿ.
ಇಲ್ಲ, ನನಗೆ ನಾನು ಏನು ಹೇಳೋದು ಅಂತಂದರೆ, ಅವರು ಬೇಜಾರು ಮಾಡಿಕೊಂಡ್ರೆ ಮಾಡ್ಕೊಳ್ಳಿ, ನನಗೇನು ಥ್ರೆಟ್ ಕೊಡ್ತಾರೋ ಏನು ಮಾಡ್ತಾರೋ ಮಾಡ್ಕೊಳ್ಳಿ. Because ನಾನು ಸೂಸೈಡ್ ಮಾಡ್ಕೊಂಡೋಗಿ ವಾಪಸ್ ಬಂದಿರೋದು. ನನಗೆ ಇವ್ರು ಸಾಯೋದಕ್ಕೆ, ಇವ್ರು ಸಾಯಿಸ್ಬಿಟ್ರೆ ನಾನು <laughs> ಅದು ಅವ್ರಿಗೆ ಅವರೇ ಪ್ರಾಬ್ಲಮ್ ತಂದ್ಕೋತಾರೆ. ಇವಾಗ ನಾನು ಸತ್ತರೆ ನನ್ನ ಇದು ಸಪೋರ್ಟ್ ಮಾಡೋ ಅಂಥವ್ರು ಎಷ್ಟೋ ಲಕ್ಷ ಜನ ಇದ್ದಾರೆ, ಇವ್ರಿಗೇನೆಲ್ಲ ಏನಾಗ್ತಾರೆ, ಇವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಬೇಡವಾ? ಸೊ ಇವ್ರಿಗೆ ನಾನು ಹೇಳ್ತಕ್ಕಂಥದ್ದು ಏನಂತಂದರೆ, ತುಂಬ ತುಂಬ ಸಿಂಪಲ್, ವೆರಿ ಇಂಪಾರ್ಟೆಂಟ್ ಮೆಸೇಜ್. ಜನ ಇವಾಗ ಚೇಂಜ್ ಆಗಿ, ಇವತ್ತಿನ ದಿನ ನೀವು ಚೇಂಜ್ ಆಗಬೇಕು ಅಂತಂದರೆ ಆ ಸಮಾಜನ ಬೇರೆ ಒಂದು ಹೊಸ ಭಾರತ ನಿರ್ಮಾಣ ಮಾಡೋಣ. ಈ ಥರ ಭಿಕ್ಷುಕ ದೇಶ ನೀವು ಕೂತ್ಕೊಂಡ್ಬಿಟ್ಟು ನೂರಾರು ಕೋಟಿ ನೂರಾರು ಕೋಟಿ ಮಾಡಿರಿ. ನಾನು even I want to help you. ನಾನು ಇವತ್ತು ನಿಂತ್ಕೊಂಡಿರೋದೇ ಅದು. ಇವತ್ತು ಟ್ರಾನ್ಸ್ ಕಮ್ಯುನಿಟಿ ಆಗಲಿ, ಬೇರೆ ಈ ಸೆಕ್ಷುವಲ್ ಓರಿಯೆಂಟೇಷನ್ಸ್ ಆಗಲಿ, ಯಾರ್ಯಾರಿಗೆ ಏನೇನು ತೊಂದರೆ ಆಗಿದೆ ಇವತ್ತಿನವರೆಗೂ, ಎಲ್ಲರೂ ಯಾತಕ್ಕೆ ಇವತ್ತು ನೆಕ್ಸ್ಟ್ ಮಿಲಿಯನೇರ್ಸ್ ಆ್ಯಂಡ್ ಬಿಲಿಯನೇರ್ಸ್ ಇಲ್ಲಿಂದ ಬರಲಿ ಅಂತ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಭಿಕ್ಷೆ ಬೇಡಿ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಒಂದು ರಾಮರಾಜ್ಯ ಕಟ್ಬೋದು, ಇಲ್ವಾ ಭಿಕ್ಷುಕ ದೇಶ ಕಟ್ಟಿ ಕೂತ್ಕೊಂಡು. ಅದಕ್ಕೆ ನನ್ನ ಸಪೋರ್ಟ್ ಇಲ್ಲ. <laughs>
ನಿಮ್ಗೆ ಅಪ್ರೋಚ್ ಮಾಡಿಲ್ವಾ ಯಾರಾದರೂ ಸೆಕ್ಸ್ ವರ್ಕಿಗೆ? ಅಂದರೆ ನೀವು ಹೇಳಿದ ಆ ಥರ ಬೇರೆ ಬೇರೆ ಥರ ಇನ್ಸಿಡೆಂಟ್, ಅದೊಂದೇ ಇನ್ಸಿಡೆಂಟ್ ಅಷ್ಟೇ.
ಅವೆಲ್ಲ ನಾನು ಎಂಟರ್ಟೈನು ಮಾಡಲ್ಲ, ಅವರು ಅಂಥವ್ರನ್ನ ಸೇರಿಸೋದು ಇಲ್ಲ ಹತ್ರ. And even I have a separate team to qualify such useless people. ಅದು ಯಾವ ಥರ ಬ್ರೈನ್ಸು ಅದು ಏನು ಅಂತ ನನಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಅದನ್ನು ಫಸ್ಟ್ ಅಲ್ಲೇ ಫಿಲ್ಟರ್ ಆಗಿಬಿಡ್ತಾರೆ ಅವರು, ಹತ್ರನೂ ಬರೋದಿಲ್ಲ ಅವರು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ನಾವು we are very careful in entertaining such people there.
ನೀವು ಟ್ರಾನ್ಸ್ ಕಮ್ಯುನಿಟಿಯವ್ರ ಜೊತೆ ಯಾರ ಜೊತೆನೂ ಅಟ್ಯಾಚ್ಮೆಂಟ್ ಆಗಲಿ, ಫೋನ್ ಕಾಲ್ ಆ ಥರ ಏನು?
ನನಗೆ ಅಂತ ನೋಡಿ, ಇವತ್ತಿನ ದಿನ ನಾನು ಇದ್ದಾರೆ ತುಂಬ ಇಂಪಾರ್ಟೆಂಟ್ ಜನ, ಚೆನ್ನಾಗಿರುವಂಥ ಒಂದು ಮೆಂಟಾಲಿಟಿ ಇರ್ತಕ್ಕಂಥ ಜನ ನನ್ನ ಜೊತೆ ಟಚಲ್ಲಿದ್ದಾರೆ.
ಹ್ಞೂ.
ಇವತ್ತಿಗೂ ಫೋನ್ ಮಾಡ್ತಾರೆ ಅವರು. They are in touch with me, they come, they get training, ಏನೇನು ಮಾಡ್ಬೋದು ಅಂತ ವಿಚಾರ ಮಾಡ್ತಾರೆ. ಅವ್ರಿಗೂ ನಾನು ಬಿಸ್ನೆಸ್ ಕೊಟ್ಟಿದ್ದೀನಿ ಇವತ್ತಿನ ದಿನ. They are very happy. ಇಂಥದ್ದಿರಬೇಕು. ಇದೊಂದು ಹೆಲ್ತಿ ರಿಲೇಷನ್ಶಿಪ್ ಅಂತ ಕರಿತೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.